ಒಂದೂವರೆ ಆಗಿದೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನಲ್ಲಿದ್ದೀರಿ ನೀವು ಏನು ವಿಷಯ ಸರ್ ಅದು ಜಯಂತ್ ಅವರು ಇನ್ನೂ ಇದ್ದಾರೆ ಈಗ ಒಂದು ಎರಡು ಗಂಟೆಯಿಂದ ಮಹೇಶ್ರು ಹೋದರು ನನ್ನದು ವಿಚಾರಣೆ ಈಗ ಮುಗಿತು ಏನು ಸರ್ ಒಟ್ಟು ನಾಲ್ಕು ಪ್ರಕರಣಗಳು ನನ್ನ ಮೇಲೆ ದಾಖಲಾಗಿದೆ ಈ ಸೌಜನ್ಯ ಹೋರಾಟದಲ್ಲಿ ಇರೋದರಿಂದ ನಾಲ್ಕು ಪ್ರಕರಣದಲ್ಲಿ ಒಂದು ಅತ್ಯಂತ ಗಂಭೀರಾತಿ ಗಂಭೀರ ಪ್ರಕರಣ ಅಂತ ಅವರು ಪರಿಗಣಿಸಿದ್ದಾರೆ ಅದು ಕ್ರೈಮ್ ನಂಬರ್ ಎಪ್ಪತ್ತೆಂಟು ಬಾರ್ ಇಪ್ಪತ್ತೈದು ಅದು ಏನಂತ ಹೇಳಿದರೆ ನಾನು ಸಾಮಾಜಿಕ ಜಾಲತಾಣದಲ್ಲಿ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅನ್ನುವಂಥ ಪ್ರಕರಣ ಅದನ್ನು ನಾನು ಗಿರೀಶ್ ಮಠಣ್ಣವರು ಹರ್ಷೇಂದ್ರ ಜೈನನ್ನು ಒದ್ದೊಳ ಒದ್ದು ಒಳಗೆ ಹಾಕಬೇಕು ಅನ್ನೋದ್ರ ಕುರಿತಾಗಿ ದೂರನ್ನು ಕೊಟ್ಟಿದ್ದರು ಹೀಗಾಗಿ ಆ ಕುರಿತಾದಂತಹ ಹರ್ಷೇಂದ್ರನ ಒದ್ದು ಒಳಗೆ ಹಾಕಬೇಕು ಅನ್ನುವಂಥ ಕಂಟೆಂಟ್ ಇರುವಂಥ ದೂರನ್ನು ಪೊಲೀಸರು ದಾಖಲ ದಾಖಲು ಮಾಡಿ ಬಹುಶಃ ಈಗೊಂದು ನಾಲ್ಕು ದಿನದ ಹಿಂದೆ ಒಂದು ನೋಟಿಸ್ ಕೊಟ್ಟಿದ್ದರು ನೀವು ಹರ್ಷೇಂದ್ರನ ಒದ್ದು ಒಳಗೆ ಹಾಕುವಂಥ ಸಂಬಂಧಪಟ್ಟಂಥ ಕ್ರೈಮ್ ನಂಬರ್ ಎಪ್ ಎಪ್ಪತ್ತೆಂಟು ಬಾರ್ ಇಪ್ಪತ್ತೈದರಲ್ಲಿ ನಿಮ್ಮನ್ನು ವಿಚಾರಣೆಗೆ ಒಳಪಡಿಸಬೇಕು ಅಂತೇಳಿ ಹೀಗಾಗಿ ಇವತ್ತು ನಾನು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅನ್ನೋಂಥ ಪ್ರಕರಣಕ್ಕೆ ಬಂದು ಹಾಜರಾದೆ ಹಾಜರಾದಾಗ ಪ ಅದರಲ್ಲಿ ಪಂಚರು ಬೇಕಲ್ಲ ಪಂಚನಾಮೆ ಮಾಡೋದಕ್ಕೆ ನಮ್ಮ ಹೇಳಿಕೆ ಅಂದರೆ ವಾಯ್ಸ್ ಸ್ಯಾಂಪಲ್ ಬೇಕು ಹರ್ಷ ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಪೊಲೀಸರು ಅಂತ ಏನು ಹೇಳಿಕೆ ಇದೆಯಲ್ಲ ಅದಕ್ಕೆ ನಿಮಗೆ ವಾಯ್ಸ್ ಸ್ಯಾಂಪಲ್ ಬೇಕು ಅಂತ ಹೇಳಿದರು ಆಯಿತು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ನಾನು ಅದು ಅಂದಿದ್ದಂಥ ಆ ಪ್ರಕರಣದಲ್ಲಿ ನಾನು ವಾಯ್ಸ್ ಸ್ಯಾಂಪಲ್ ಕೊಡ್ತೀನಿ ಅಂತ ಹೇಳಿದೆ ನಮ್ಮ ಜೊತೆಗೆ ಇಬ್ಬರು ಪಂಚರು ಇದ್ದರು ಪಂಚ ವಿಟ್ನೆಸ್ ಇದ್ದರು ಅದರಲ್ಲಿ ಒಬ್ಬರಿಗೆ ಅವರಿಗೆ ಕೇಳಿದರು ಹರ್ಷೇಂದ್ರನ ಕ್ರೈಮ್ ನಂಬರ್ ಎಪ್ಪತ್ತೆಂಟು ಬಾರು ಅಪ್ಲಿಕ್ ಇಪ್ಪತ್ತೈದು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅಂತ ಅಂದಂಥ ಪ್ರಕರಣದಲ್ಲಿ ನೀವು ಪಂಚ ಸಾಕ್ಷಿ ಆಗ್ತೀರಾ ಅಂತ ಕೇಳಿದಾಗ ಹೌದು ಹರ್ಷೇಂದ್ರನ ಒದ್ದು ಒಳಗೆ ಹಾಕಬೇಕು ಅನ್ನೋಂಥ ಪ್ರಕರಣದಲ್ಲಿ ನಾವು ಸಾಕ್ಷಿ ಆಗ್ತೀವಿ ಅಂತ ಹೇಳಿದ್ರು ಇನ್ನೊಬ್ಬ ಎರಡನೇ ಪಂಚರಿಗೂ ಕೂಡ ಅದನ್ನೇ ಕೇಳಿದರು ನೀವು ಹರ್ಷೇಂದ್ರನ ಒದ್ದೊಳಗೆ ಹಾಕೋ ಹಾಕುವ ಪ್ರಕರಣದಲ್ಲಿ ಕ್ರೈಮ್ ನಂಬರ್ ಎಪ್ಪತ್ತೆಂಟರಲ್ಲಿ ಸಾಕ್ಷಿ ಆಗ್ತೀರಾ ಅಂತಕ್ಕೆ ಅದಕ್ಕೆ ಇನ್ನೊಬ್ಬರು ಪಂಚರು ಹೇಳಿದರು ಹೌದು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಪೊಲೀಸರು ಅನ್ನೋ ಪ್ರಕರಣದಲ್ಲಿ ನಾವು ಪಂಚರವಾಗಿ ಸಹಿ ಮಾಡ್ತೀವಿ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರು ಅದಾದ್ಮೇಲೆ ನನಗೆ ಕೇಳಿದ್ರು ನೀವು ಹರ್ಷೇಂದ್ರನ ಒದೊಳಗೆ ಹಾಕಬೇಕು ಅನ್ನೋ ಪ್ರಕರಣದಲ್ಲಿ ನೀವು ವಾಯ್ಸ್ ಸ್ಯಾಂಪಲ್ಗೆ ವಾಯ್ಸ್ ಸ್ಯಾಂಪಲ್ ಕೊಡ್ತೀರಾ ಅಂತ ಕೇಳಿದ್ರು ಅದಕ್ಕೆ ನಾನು ಹೇಳಿದೆ ಅದಕ್ಕೆ ಕೋರ್ಟಿನ ಆದೇಶ ಬೇಕಾಗುತ್ತಲ್ಲ ವಾಯ್ಸ್ ಸ್ಯಾಂಪಲ್ ಕೊಡಬೇಕಾದ್ರೆ ಯಾಕಂದ್ರೆ ಅಗೇನ್ಸ್ ಕಾನ್ಸ್ಟಿಟ್ಯೂಷನ್ ಆಗುತ್ತೆ ನಮ್ಮ ವಿರುದ್ಧ ನಾವೇ ಹೇಳಿಕೆ ಕೊಡೋದು ಅಗೇನ್ಸ್ ಕಾನ್ಸ್ಟಿಟ್ಯೂಷನ್ ಆಗುತ್ತೆ ಅದಕ್ಕೆ ಕೋರ್ಟ್ ಆರ್ಡರ್ ಇದೆ ಹರ್ಷೇಂದ್ರನ ಒದೊಳಗೆ ಹಾಕಬೇಕು ಅಂತ ಕಂಟೆಂಟ್ ಇರುವಂಥ ಇದರಲ್ಲಿ ಕೋರ್ಟ್ ಆರ್ಡರ್ ಇದೆ ಅಂತ ಇದಕ್ಕೆ ಅವರು ಕೋರ್ಟ್ ಆರ್ಡರ್ ತೋರಿಸಿದರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅನ್ನೋ ಇದರಲ್ಲಿ ಕ್ರೈಮ್ ನಂಬರ್ ಎಪ್ಪತ್ತೆಂಟರಲ್ಲಿ ಕೋರ್ಟ್ ಜೆ ಎಂ ಎಫ್ ಸಿ ಕೋರ್ಟ್ ಆರ್ಡರ್ ತೋರಿಸಿದರು ನಾನು ಆಯಿತು ಅಂತ ಹೇಳಿ ಅದಾದಮೇಲೆ ನೀವು ಮೂರು ಸಾರಿ ಇದನ್ನು ಓದಬೇಕು ವಾಯ್ಸ್ ಸ್ಯಾಂಪಲ್ ಯಾಕಂದರೆ ಪದ್ಧತಿ ಹಂಗೆ ಇರ್ತದೆ ರೆಕಾರ್ಡ್ ಅಂದರೆ ಮೂರು ಸಾರಿ ರೆಕಾರ್ಡಿಂಗ್ ಮಾಡಬೇಕು ಅದರಲ್ಲಿ ಬರೆದಿದ್ರು ಹರ್ಷ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕ್ಬೇಕು ಅಂತ ಅವ್ರು ಹೇಳಿದ್ರು ನಾನು ಅಂದೆ ಹೌದು ಅಂದ್ರೆ ಪೊಲೀಸರು ಹರ್ಷೇಂದ್ರನ ಒದ್ದೊಳಗ್ ಹಾಕಬೇಕು ಹಾಕ್ಬೇಕು ಅಂತಂದ್ರೆ ಬೀಪ್ ಸೌಂಡ್ ಬಂತು ಸ್ಟಾಪ್ ಅಂದರು ನೆಕ್ಸ್ಟ್ ಇನ್ನೊಂದು ಸರಿ ಹೇಳಿದರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅನ್ನೋದನ್ನ ಮತ್ತೆ ಕೊಟ್ಟು ಓದೋಕ್ಕೆ ಮತ್ತು ನಾನು ಹೇಳಿದೆ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅಂತ ಎರಡು ಸರಿ ಇತ್ತು ಮೂರನೇ ಸರಿ ಹೇಳಿ ಅಂದರು ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅಂತ ಕೊಟ್ಟಿದ್ದರು ಮತ್ತು ನಾನು ಓದಿದೆ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅಂತ ಹೇಳಿ ಸೊ ಅದಾದಮೇಲೆ ಮೂರು ಸರಿ ಕಂಪ್ಲೀಟ್ ಆಯಿತು ಆವಾಗ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅನ್ನೋ ಪ್ರಕರಣದಲ್ಲಿ ಕ್ರೈಮ್ ನಂಬರ್ ಎಪ್ಪತ್ತೆಂಟರಲ್ಲಿ ನೀವು ಸಹಕಾರ ಕೊಟ್ಟಿದ್ದೀರಿ ಅಂದರು ಹೌದು ನಾನು ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಕ್ರೈಮ್ ನಂಬರ್ ಎಪ್ಪತ್ತೆಂಟು ಬಾರು ಇಪ್ಪತ್ತೈದರಲ್ಲಿ ಹರ್ಷೇಂದ್ರನ ಒದೊಳಗೆ ಹಾಕಬೇಕು ಅನ್ನೋ ಪ್ರಕರಣದಲ್ಲಿ ನಾನು ಸಹಕಾರ ಕೊಟ್ಟಿದ್ದೇನೆ ಇನ್ನು ಮುಂದೂ ಕೂಡ ಸಹಕಾರ ಕೊಡ್ತೇನೆ ಅಂತ ಹೇಳಿ ಧನ್ಯವಾದ ಹೇಳಿ ಹೊರಗಡೆ ಬಂದೆ ಷ್ಟು ಇದಕ್ಕೆ ಅದ್ರ ಸಲ ಇಷ್ಟು ಲೇಟ್ ಆಯಿತು ಸರ್ ಯಾರು ಸರ್ ಕಂಪ್ಲೇಂಟ್ ಕೊಟ್ಟಿದ್ದು ಮೇಲೆ ಅದು ಯಾರು ಅಂತ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ ಕಂಪ್ಲೇಂಟ್ ಅವ್ರು ಕೊಡಕ್ಕೆ ಬರೋದಿಲ್ಲ ಬೇರೆ ಮೂರು ಕಂಪ್ಲೇಂಟ್ ಬೇರೆ ಮೂರು ಕಂಪನಿಗಳು ಹೇಗೆ ಆ ಬೆನಕ ಹಾಸ್ಪಿಟಲ್ ಆ ಸುವರ್ಣ ಅಲ್ಲಿ ಸುಳ್ಳು ಸುಳ್ಳು ಪ್ರಸಾರ ಮಾಡ್ತಿದ್ರು ಜನರನ್ನು ಭಾಳ ಅವ್ರ ಮೇಲೆ ಹೋಗಿದ್ರು ಅವ್ರನ್ನ ಸೈಡಿಗೆ ಒಳಗಡೆ ಕೊಡಿಸಿ ಗೀರೆಲ್ಲ ಕೊಡಿಸಿ ಅವರನ್ನು ಆರೈಕೆ ಮಾಡಿ ಅವರನ್ನು ಟೆಸ್ಟ್ ಮಾಡಿ ಕಳಿಸಿದ್ದ ನಾನು ಮೈಸೂರಿ ತಿಮ್ಮಿ ಅವರು ನಾವೇ ಹಲ್ಲೆ ಮಾಡಿ ಅಂತೇಳಿ ಸುಳ್ಳು ಕೊಟ್ಟಿದ್ದಾರೆ ಹುಬ್ಬಳ್ಳಿಯಲ್ಲಿ ನಾನು ಹುಬ್ಬಳ್ಳಿ ಜನರಿಗೆ ನಾನು ಯಾವಾಗಂತೆ ಅಥವಾ ಜೈನ್ ಧರ್ಮಕ್ಕೆ ಯಾವಾಗಂತೆ ನನಗೆ ಗೊತ್ತಿಲ್ಲ ಅಜಿತ್ ಜನಗಿದ್ದಕ್ಕೆ ಅದೇ ಸುವರ್ಣ ಚಾನಲ್ ಅಜಿತ್ ಜೈನ್ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಕ್ಕೆ ಹುಬ್ಬಳ್ಳಿಯಲ್ಲಿ ನಾನು ಜೈನ್ ಧರ್ಮಕ್ಕೆ ಏನು ಯಾವತ್ತಿಗೂ ಯಾವ ಧರ್ಮಕ್ಕೆ ಬೈದವನಲ್ಲ ಅದು ಕೂಡ ಒಂದು ಫೇಕ್ ಕೇಸ್ ಮಾಡಿದ್ದಾರೆ ಆಮೇಲೆ ಇನ್ನೊಂದು ಬೆನಕ ಹಾಸ್ಪಿಟಲ್ ಅದೇ ಬೆನಕ ಹಾಸ್ಪಿಟಲಲ್ಲಿ ನಾವು ಗುಂಪು ಅಕ್ರಮ ಕೂಟ ಸೇರಿಸಿದ್ವಿ ಅಂತೇಳಿ ಆ ಜನಗಳನ್ನು ಶಾಂತಿತವಾಗಿ ನಿರ್ಗಮ ಮಾಡೋದಕ್ಕೆ ಪೊಲೀಸರಿಗೆ ಸಹಕಾರ ಕೊಟ್ಟ ನಾನು ಮಹೇಶ ಶೆಟ್ಟಿ ಅವರು ಮತ್ತು ನಮ್ಮ ಜೊತೆಗೆ ಇರುವಂಥ ನಮ್ಮ ಕೋಟೆನವರು ಬಂದಿದ್ದರು ಎಲ್ಲರೂ ಬಂದಿದ್ದರು ಎಲ್ಲರೂ ಸಹಕಾರ ಮಾಡಿದ್ದೀವಿ ಆದರೂ ಕೂಡ ನನ್ನ ಮೇಲೆ ಮತ್ತೆ ಸಮೀರ್ ಬೆದರಿಕೆ ಉಂಟು ಸಮೀರ್ ಅವರು ಅವರು ಸಮೀರ್ ಸುಖ ಸುಮ್ಮನೆ ಸಮೀರ್ ಅಂತಲೇ ಈಗ ಸಂಚಾರಿ ಸ್ಟುಡಿಯೋ ಅದು ನಿಮಗೆ ಅನಂತರ ಕೂಡ್ಲಾರಂಪೇಜ್ ಅವರಿಗೆ ಅಭಿ ಅವರಿಗೆ ಮತ್ತು ಸೋಹನ್ ಅವ್ರಿಗೆ ಪ್ರಮೋದ್ ಅವರಿಗೆ ಉಪಚಾರ ಆರೈಕೆ ಹೆಂಗಿದೆ ಅಂತ ಗಾಬರಿಯಾಗಿ ಬಂದಿದ್ದಾನೆ ಅವರು ಇಲ್ಲ ಸಮೀರ್ ಬೇದಕ್ಕೆ ಕೊಟ್ಟಿದ್ದರೆ ಸಮೀರ್ ಮೇಲೆ ಒಂದು ಪೈಕೆ ಇದಾರೆ ಈ ಅಂದ್ರೆ ಎಲ್ಲ ನಕಲಿ ಕೇಸು ಈ ನಕಲಿ ದೇವಮಾನವನ ಚಟ ಅಂತ ಹೇಳಿದ್ರೆ ಬರೀ ನಕಲಿ ಕೇಸು ಪ್ರತಿಯೊಂದನ್ನು ನಕಲಿ ಪತ್ರಕರ್ತರ ನಕಲಿ ಕೇಸ್ ಹಾಕೋದು ಹಿಂಗಾಗಿ ಇವತ್ತು ಒಂದುವರಿ ತನಕ ವಿಚಾರಣೆ ಎದುರಿಸಿ ಯಾಕಂದ್ರೆ ಪೊಲೀಸರು ಸಹಕಾರ ಕೊಡಬೇಕು ಹಿಂಗಾಗಿ ನಾವು ಬಂದಿದ್ವಿ ಬಂದು ಮುಗಿಸಿ ಹೋಗ್ತಾ ಇದ್ದೀವಿ ಜಯಂತು ಇನ್ನು ಕೂಡ ಅವರು ಏನಂತಂದ್ರೆ ಅಟೆಂಡ್ ಆಗ್ತಾ ಇದ್ದಾರೆ ಎಕ್ವರಿ ನಡೀತಾ ಇದೆ ಜಯಂತ ಟಿ ಅವರು ಸರ್ ಎಷ್ಟು ಜನ ಬಂದಿದ್ರು ಇವತ್ತು ವಿಚಾರಣೆಗೆ ಮೈಶಿಟ್ಟಿ ತಿಮ್ಮರು ನಾವು ಸರ್ ಈಗ ಮೈಶೆಟ್ಟಿ ತಿಮ್ಮರೋಡಿ ಅವರನ್ನು ಬಂಧನ ಆಗ್ತದೆ ಈಗ ಆಗ್ತದೆ ಇವತ್ತು ಅಂತ ಎಲ್ಲ ಮಾಧ್ಯಮದಲ್ಲಿ ಬರ್ತಾ ಇದೆ ಮೂರು ವರ್ಷದಿಂದ ಇದನ್ನೇ ಹೇಳ್ತಾ ಹೋಗ್ತಾ ಇದ್ದಾರೆ ಅವರು ಬಂಧನ ಆಗುತ್ತೆ ಬಂಧನ ಯಾಕಾಗ್ತದೆ ಆ ಬಂಧನ ಆಗುವಂಥದ್ದು ಏನು ಮಾಡಿದ್ದಾರೆ ಅವರು ಮೊನ್ನೆ ವಿಧಾನಸೌಧದಲ್ಲಿನೂ ಸುಳ್ಳು ಹೇಳಲ್ಲ ವಿಧಾನಸೌಧದ ಸದನದಲ್ಲಿ ಸುರೇಶ್ ಕುಮಾರ್ ಅಂತ ಭಾಳ ಪ್ರಜ್ಞಾವಂತ ಅನ್ಕೊಂಡಿದ್ದು ನಾವು ಹಾಂ ಆದರೆ ಅವರು ಹೆಬ್ಬೆಟ್ ಸುಮ ಸುರೇಶ್ ಕುಮಾರ್ ಆದವ್ರು ಹೆಬ್ಬೆಟ್ ಅಂತ ಹೇಳಿದ್ರೆ ಅನಕ್ಷರು ಕೂಡ ಹಸಿ ಸುಳ್ಳು ಹೇಳೋಂಗಿಲ್ಲ ಇದ್ದಿದ್ದಂಗೆ ಹೇಳ್ತಾರೆ ಅನಕ್ಷರು ಭಾಳ ಮುಗ್ದಿರ್ತಾರೆ ಇವರು ಆ ಹೆಬ್ಬೆಟ್ ಮಂಜ ಅಂತ ಹೇಳಿ ಬರೋರು ಒಡಿಶೆಟ್ಟರಿದ್ದಾನೆ ಹಾಂ ಈಗ ನನಗೆ ಭಯ ಅಂತ ಹೇಳಿದ್ರೆ ಅಷ್ಟೊಂದು ಹೆಸರಿರುವಂಥ ಶಾಸಕರು ಸುರೇಶ್ ಕುಮಾರ್ ಅವರಿಗೆ ಆ ಹೆಬ್ಬೆಟ್ ಮಂಜಂದು ಏನು ಬಿರೋದಿದೆಯಲ್ಲ ಜನ ಎಲ್ಲಿ ಅವರಿಗೆ ಹೆಬ್ಬೆಟ್ ಸುರೇಶ್ ಕುಮಾರ್ ಅಂತಾರಂತ ಅಂತ ಭಯ ನಾನು ಕಾಣ್ತಾ ಇದೆ ಯಾಕಂದರೆ ಒಳ್ಳೆ ಹೆಸರು ಮಾಡೋರು ಅವ್ರ ಬಗ್ಗೆ ಬಹಳ ಗೌರವ ಆ ಎರಡು ವರ್ಷದ ವಿಡಿಯೋ ಅದು ಹರೀಶ್ ಪುಂಜಾ ಹೇಳಿದ್ದಕ್ಕೆ ರೆಫರೆನ್ಸಿಗೆ ಮಾತಾಡಿದಕ್ಕೆ ಸುರೇಶ್ ಕುಮಾರ್ ಜಿಗಿ ಜಿಗಿದ್ ಮಾತಾಡ್ತಾ ಇದ್ದಾರೆ ಗಂಟಲು ಹಾಕಿಕೊಂಡು ಹೇಳ್ತಾ ಇದ್ದಾರೆ ಒಬ್ಬ ಅತ್ಯಾಚಾರಿ ಒಂದು ಅತ್ಯಾಚಾರಿ ಕುಟುಂಬವನ್ನು ರಕ್ಷಣೆ ಮಾಡೋದಕ್ಕೆ ಇವತ್ತು ಇಡೀ ವಿಧಾನಸೌಧ ನಿಂತಿದೆ ಅಂತ ಹೇಳಿದ್ರೆ ಬಹುಶಃ ಇಂಥ ಕರಾಳ ದಿನ ಈ ರಾಜ್ಯ ನೋಡಿರ್ಲಿಕ್ಕಿಲ್ಲ ಅದಕ್ಕೆ ಜನಸಾಮಾನ್ಯರು ಎದ್ದೇಳಬೇಕು ಜನ ಜಾಗೃತರಾಗಬೇಕು ಅಂತ ನಾನು ವಿನಂತಿ ಮಾಡ್ಕೊತೀನಿ ಸರ್ ಎಸ್ ಐ ಟಿ ತನಿಖೆ ಹೇಗೆ ನಡೀತಾ ಇದೆ ಇನ್ನು ಈಗಾಗಲೇ ಭೀಮನನ್ನು ನಾನು ಕರ್ಕೊಂಡು ಹೋಗಿ ಹೂತಾ ಜಾಗ ತೋರಿಸುವುದು ಎಲ್ಲ ಮುಗಿದೋಗಿರಬಹುದ ಅಲ್ಲ ಅದು ಎಸ್ ಐ ಟಿನೇ ತೀರ್ಮಾನ ಮಾಡ್ತದೆ ನಾವು ಹೇಳಕ್ಕಾಗಲ್ಲ ನಾನು ಒಬ್ಬ ಜನಸಾಮಾನ್ಯನಾಗಿ ಅಭಿಪ್ರಾಯ ಹೇಳ್ಬೋದು ಇಷ್ಟೆ ಎಸ್ ಐ ಟಿ ಚೆನ್ನಾಗಿ ಮಾಡ್ತಾರೆ ಎಫ್ ಎಸ್ ಎಲ್ ರಿಸಲ್ಟ್ ಬರಲಿಕ್ಕೆ ಎಷ್ಟು ಸಮಯ ಆಗಬಹುದು ಸರ್ ಗೊತ್ತಿಲ್ಲ ನಾನು ಮೇ ಬಿ ಒಂದು ವಾರನೂ ಆಗಬಹುದು ಹಂತಿ ನನಗೆ ನನಗಷ್ಟೊಂದು ಐಡಿಯಾ ಇಲ್ಲ ಸರ್ ಜಯಂತ್ ಅವರ ವಿಚಾರಣೆ ಅವ್ರದ್ದು ಕೂಡ ಅದೇ ಕೇಸ್ ಬಗ್ಗೆ ಯಾವ ಬೇಕಾದ್ರೂ ಯಾವಾಗ ಗೊತ್ತಿಲ್ಲ ನಮಗೆ ಯಾವ ಟೈಮ್ ಬಟ್ ಹಾಕೋ ಹಾಕ್ತಾ ಇರ್ತಾರೆ ಒಂಥರ ಸಲೀತಾಯಿಬಿಟ್ಟು ಸರಿ ಸರ್ ಕನ್ನಡ ಜಾಡಜಾಡಿಯ ನಮಸ್ಕಾರ ಧರ್ಮಸ್ಥಳದ ಸೌಜನ್ಯ ಗೌಡ ಅನ್ನುವ ಹೆಣ್ಮಗಳನ್ನ ಜುಟ್ಟಿಡಿದು ಬಾಯಿ ಮುಚ್ಚಿಕೊಂಡು ಜುಟ್ಟಿಡಿದು ಕಾರಿಗೆ ತಳ್ಳುವ ಆ ದೃಶ್ಯವನ್ನು ನೋಡಿದಂತಹ ಮತ್ತು ಸೌಜನ್ಯ ಗೌಡ ಅನ್ನು ಅಪ್ರಾಪ್ತ ಹೆಣ್ಮಗಳು ಕೊಲೆ ರೇಪಾಗಿ ಕೊಲೆಯಾಗುವ ಮುನ್ನ ನೋಡಿದ ಕಟ್ಟ ಕಡೆಯ ಮೊದಲ ಮತ್ತು ಕಟ್ಟ ಕಡೆಯ ಒಂದು ಜೀವ ಇವತ್ತು ಬದುಕಿದೆ ಆ ಘಟನೆಯನ್ನ ಇವತ್ತು ವಿವರಿಸ್ತರವರು ಒಂದು ಪ್ಲೇ ಮಾಡ್ತೀನಿ ಕೇಳಿಸ್ಕೊಳ್ಳಿ ಅವರಲ್ಲಿ ನಡೆಸಿದಂತಹ ವಾಗ್ವಾದ ಮಾತುಗಳು ಕಣ್ಣಾರೆ ಕಂಡದನ್ನ ಯಾವುದೇ ಕೃತಕತೆಯ ಲವನೇಶ ಅವ್ರು ವ್ಯವಸ್ಥೆ ದಯವಿಟ್ಟು ಕೇಳಿಸಿಕೊಳ್ಳಿ ಕೊನೆಯವರೆಗೆ ನೋಡಿ ಅಂತ ಹೇಳ್ತಾ